ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ದೂಷಣನೇ ಮೊದಲಾದ 14,000 ರಾಕ್ಷಸರ ವಧೆ ಎಂಬ 26ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದೂಷಣನು ಶ್ರೀರಾಮನಿಂದ ಕೊಲ್ಲಲ್ಪಟ್ಟ ತನ್ನ ಸೇನೆಯನ್ನು ಕಂಡು ಮನಸ್ಸಿನಲ್ಲಿ ಅತ್ಯಂತ ಕತಿಗೊಂಡು ಮಹಾಬಲಪರಾಕ್ರಮಿಗಳಾಗಿ ಅತ್ಯಂತ ಭಯಂಕರ ಸ್ವರೂಪರಾದ ರಣರಂಗದಲ್ಲಿ ಹಿಮ್ಮೆಟ್ಟದ 5,000 ಮಂದಿ ರಾಕ್ಷಸರನ್ನು ಶ್ರೀರಾಮನ ಮೇಲೆ ಯುದ್ಧಕ್ಕೆ ಕಳುಹಿಸಿದನು. ಆ ರಾಕ್ಷಸರು ತ್ರಿಶೂಲ, ಪಟ್ಟಸ, ಖಡ್ಗ, ಕಲ್ಲರೆ, ಮರಗಳು ಮೊದಲಾದವನ್ನು ಶ್ರೀರಾಮನ ಮೇಲೆ ಎಸೆಯುತ್ತಾ ಯುದ್ಧಕ್ಕೆ ಅಟ್ಟಿ ಬರುತ್ತಿದ್ದರು. ಶ್ರೀರಾಮನು ಆ ರಾಕ್ಷಸರು ಪ್ರಯೋಗಿಸಿದ ಕಲ್ಲು, ಮರ ಮೊದಲಾದವನ್ನು ನಿಶಿತವಾದ ಅಂಬುಗಳಿಂದ ತಡೆದು ಅವರನ್ನು ಕೊಲ್ಲಬೇಕೆಂದು ಅತ್ಯಂತ ಕೋಪಾಯುಕ್ತನಾಗಿ ಅಗ್ನಿಯಂತೆ ಪ್ರಜ್ವಲಿಸುತ್ತಿರುವ ಕೆಲವು ಬಾಣಗಳನ್ನು ದೂಷಣನ ಸೇನೆಯ ಮೇಲೆ ಪ್ರಯೋಗಿಸಿ ಮುರಿದೋಡಿಸಿದನು. ಅದನ್ನು ಕಂಡು ದೂಷಣನು ಸಿಡಿಲಿಗೆ ಸಮಾನವಾದ ಬಾಣಗಳನ್ನು ಶ್ರೀರಾಮನ ಮೇಲೆ ಪ್ರಯೋಗಿಸಲು ಶ್ರೀರಾಮನು ಒಂದು ಬಾಣದಿಂದ ದೂಷಣನ ಬಿಲ್ಲನ್ನು ಕತ್ತರಿಸಿ 4 ಬಾಣಗಳಿಂದ ಆತನ ರಥಕ್ಕೆ ಕಟ್ಟಿದ್ದ 4 ಕುದುರೆಗಳನ್ನು ಕೆಡಹಿ ಒಂದು ಕವಲಂಬಿನಿಂದ ಸಾರಥಿಯ ಶಿರಸ್ಸನ್ನು ಕತ್ತರಿಸಿ 3 ಬಾಣಗಳನ್ನು ದೂಷಣನ ಎದೆಗೆ ಹೊಡೆದನು. ದೂಷಣನು ಹೀಗೆ ರಥ, ಕುದುರೆ, ಬಿಲ್ಲು ಮೊದಲಾದವೆಲ್ಲ, ಸಾರಥಿ ಮೊದಲಾದವೆಲ್ಲವೂ ಲಯವಾಗಲು ಅತ್ಯಂತ ಕೋಪಾಟೋಪದಿಂದ ಅತಿ ಭಯಂಕರವಾದ ಪರಘವೆಂಬ ಆಯುಧವನ್ನು ತೆಗೆದುಕೊಂಡು ರಾಮನಿಗೆ ಎದಿರಾಗಿ ನಡೆದನು. ಶ್ರೀರಾಮನು ಎರಡಂಬುಗಳಿಂದ ಆತನ ಭುಜಗಳನ್ನು ಕತ್ತರಿಸಲು ದೂಷಣನು ಕೋರೆ ಮುರಿದು ಬಿದ್ದ ಮಹಾಗಜದಂತೆ ಇಕ್ಕೆಲದಲ್ಲಿ ಬಿದ್ದಿದ್ದ ತೋಳುಗಳ ಮಧ್ಯದಲ್ಲಿ ಸ್ವರ್ಗಲೋಕದಿಂದ ಭೂಮಿಯಲ್ಲಿ ಬೀಳುವ ಇಂದ್ರ ಧ್ವಜದಂತೆ ರಣಭೂಮಿಯಲ್ಲಿ ತತ್ತರಿಸಿ ಬಿದ್ದನು. ಆ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ಈ ಯುದ್ಧವನ್ನು ನೋಡುತ್ತಿದ್ದ ದೇವತೆಗಳು ಶ್ರೀರಾಮನ ಬಾಣಗಳಿಂದ ಗಾಯ ಪಡೆದು ಬಿದ್ದ ದೂಷಣನನ್ನು ಕಂಡು ಶ್ರೀರಾಮನು ಮಹಾಶೂರನೆಂದು ಕೊಂಡಾಡುತ್ತಿದ್ದರು. ಆ ಬಳಿಕ ಕನನ ಸೇನಾ ನಾಯಕರಲ್ಲಿ ಆಯಸ್ಸಿನ ಮಿತಿ ತುಂಬಿದ ಮಹಾಕಪಾಲನು ತ್ರಿಶೂಲಧಾರಿಯಾಗಿಯೂ ಸ್ಥೂಲಾಕ್ಷನು ಪಟ್ಟಸವನ್ನು ಕೈಗೊಂಡು ಪ್ರಮಾಥಿಯು ಕೊಡಲಿಯನ್ನು ಕೈಯಲ್ಲಿ ಹಿಡಿದು ಶ್ರೀರಾಮನನ್ನು ಎದುರಿಸಿದರು. ಶ್ರೀರಾಮನು ಮೂರಂಬುಗಳನ್ನು ತೊಟ್ಟು ಮಹಾಕಪಾಲನ ಶಿರಸ್ಸನ್ನು ಛೇದಿಸಿ ಕೆಲವು ಶರಗಳಿಂದ ಪ್ರಮಾಥಿಯ ಪ್ರಾಣಾಪಹಾರವನ್ನು ಮಾಡಿ ಸ್ಥೂಲಾಕ್ಷನ ಕಣ್ಣುಗಳಲ್ಲಿ ಅನೇಕ ಬಾಣಗಳನ್ನು ನೆಡಲು ಆ ಮೂವರು ಗಾಯವಡೆದು ಭೂಮಿಯಲ್ಲಿ ಬಿದ್ದರು.
ಈ ರೀತಿಯಲ್ಲಿ ಶ್ರೀರಾಮನ ಬಾಣಗಳಿಂದ ದೂಷಣನು ಅವನೊಡನೆ ಹೋದ 5000 ಪಟು ಭಟರು ಬಿದ್ದದ್ದನ್ನು ಕಂಡು ಖರನು ಅತ್ಯಂತ ಕೋಪಾಯುಕ್ತನಾಗಿ ತನ್ನ 12 ಮಂದಿ ಸೇನಾ ನಾಯಕರನ್ನು ಕರೆದು, ಎಲೈ ಸೇನಾಪತಿಗಳಿರ, ರಣರಂಗದಲ್ಲಿ ಶ್ರೀರಾಮನ ಬಾಣಗಳಿಂದ ದೂಷಣನು ಹತನಾದನು. ಆತನೊಡನೆ ಹೋದ 5000 ಮಂದಿ ಪಟು ಭಟರು ಲಯವಾದರು. ನೀವು ನಮ್ಮ ಸೇನೆಯನ್ನು ಕೂಡಿಕೊಂಡು ನಾನಾ ಪ್ರಕಾರವಾದ ಆಯುಧಗಳಿಂದ ಯುದ್ಧವನ್ನು ಮಾಡಿ ಹುಲು ಮನುಷ್ಯನಾದ ಶ್ರೀರಾಮನನ್ನು ಕೊಲ್ಲಿರಿ ಎಂದು ಆಜ್ಞಾಪಿಸಿದನು. ಆಮೇಲೆ ಖರನಿಂದ ಆಜ್ಞಾಪಿಸಲ್ಪಟ್ಟ ಶೇನಗಾಮಿ, ಪೃಥುಗ್ರೀವ, ಯಜ್ಞಶತ್ರು ಮೊದಲಾದ 12 ಮಂದಿ ಸೇನಾ ನಾಯಕರು ತಮ್ಮ ತಮ್ಮ ಸೇನೆಗಳನ್ನು ಕೂಡಿಕೊಂಡು ಶ್ರೀರಾಮನಿಗೆ ಅಭಿಮುಖವಾಗಿ ನಡೆದು ಆತನ ಮೇಲೆ ಅಪರಿಮಿತವಾದ ಬಾಣಗಳನ್ನೆಸೆದರು. ಶ್ರೀರಾಮನು ಚಿನ್ನದ ಹಿಳುಕುಗಳುಳ್ಳ ಬಾಣಗಳನ್ನು ಆ ಸೇನೆಯ ಮೇಲೆ ಪ್ರಯೋಗಿಸಲು ಆ ಬಾಣಗಳು ಹೊಗೆ ಸಹಿತವಾಗಿ ಅಗ್ನಿಯಂತೆ ಭಯಂಕರವಾಗಿ ವಜ್ರಾಯುಧವು ಪರ್ವತಗಳನ್ನು ಕತ್ತರಿಸಿ ಕೆಡಹುವಂತೆ ಸಮಸ್ತ ರಾಕ್ಷಸರನ್ನು ಸಂಹರಿಸಿದವು. ಈ ರೀತಿಯಲ್ಲಿ ಶ್ರೀರಾಮನು ತನ್ನೊಡನೆ ಯುದ್ಧಕ್ಕೆ ಬಂದ ರಾಕ್ಷಸರನ್ನು 100 ಮಂದಿ ಎದುರಾದರೆ ಒಂದೇ ಸಾರಿ 100 ಬಾಣಗಳನ್ನು ಪ್ರಯೋಗಿಸಿಯೂ, 1000 ಮಂದಿ ಎದುರಾದರೆ 1000 ಬಾಣಗಳನ್ನು ಪ್ರಯೋಗಿಸಿಯೂ ಮುರಿದನು. ರಾಕ್ಷಸರ ಬಿಲ್ಲು, ಕವಚ ಮೊದಲಾದವೆಲ್ಲವೂ ಕತ್ತರಿಸಲ್ಪಟ್ಟು ಬಿಲ್ಲುಗಳೊಡೆದು ಶರೀರವೆಲ್ಲವೂ ರಕ್ತ ಮಸಗಿ ಅವರು ಭೂಮಿಯ ಮೇಲೆ ಬೀಳುತ್ತಿದ್ದರು. ಆ ಸಮಯದಲ್ಲಿ ಮಂಡೆಗಳನ್ನು ಕೆದರಿಕೊಂಡು ರಕ್ತದಲ್ಲಿ ನೆನೆದು ಬಿದ್ದ ರಾಕ್ಷಸರಿಂದ ಹರಡಲ್ಪಟ್ಟ ರಣಾಂಗಣವು ರಾಕ್ಷಸ ಶರೀರಗಳೆಂಬ ದರ್ಭೆಗಳಿಂದ ಹರಡಲ್ಪಟ್ಟ ಯಾಗ ಮಂಟಪದಂತೆ ಕಾಣುತ್ತಿತ್ತು. ಎಲ್ಲಿ ನೋಡಿದರೂ ಮಾಂಸ ಖಂಡಗಳಿಂದ ಪರಿಪೂರ್ಣವಾಗಿ ನರಕ ಲೋಕದಂತೆ ಭಯಂಕರವಾಗಿ ತೋರುತ್ತಿತ್ತು. ಈ ರೀತಿಯಲ್ಲಿ ಶ್ರೀರಾಮನು ಯುದ್ಧದಲ್ಲಿ ತನ್ನ ಬಾಣಗಳಿಂದ ಖರನ 14,000 ಮಂದಿ ರಾಕ್ಷಸರನ್ನು ಯಮಲೋಕಕ್ಕೆ ಕಳುಹಿಸಲು ಆ ರಾಕ್ಷಸರಲ್ಲಿ ಖರನೊಬ್ಬನು ತ್ರಿಶಿರನೊಬ್ಬನು ಮಾತ್ರವೇ ಉಳಿದರು. ಆಮೇಲೆ ಖರನು ರಥಾರೂಢನಾಗಿ ವಜ್ರಾಯುಧವನ್ನು ಹಿಡಿದ ದೇವೇಂದ್ರನಂತೆ ಶ್ರೀರಾಮನನ್ನು ಅಟ್ಟಿಸಿಕೊಂಡು ಬಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.